ಹಲೋ, ಹಾಯ್.
ಹಲೋ, ಯಾವ ತಿಂಗಳು?
ಡಿಸೆಂಬರ್.
ಡಿಸೆಂಬರ್ ತಿಂಗಳ ಮೂರನೇ ವಾರ ವಿಷಯ ಯಾವುದು?
ಆಕಾರ, ತೂಕ, ಅಳತೆ.
ಆಕಾರಗಳನ್ನ ನಾವು ಈಗ ನೋಡಿದ್ವಿ. ಈಗ ತೂಕ ಅಳತೆ ಬಗ್ಗೆ ಒಂದು ಕತೆ ಹೇಳೋಣವಾ? ಬೆಕ್ಕು ಮತ್ತು ಕೋತಿ. ಕತೆ ಹೆಸರೇನು?
ಬೆಕ್ಕು ಮತ್ತು ಕೋತಿ.
ಒಮ್ಮೆ ಎರಡು ಬೆಕ್ಕುಗಳಿದ್ವಂತೆ. ಎರಡು ಬೆಕ್ಕುಗಳಿದ್ವು. ಆ ಎರಡು ಬೆಕ್ಕುಗಳು ಒಮ್ಮೆ ಒಂದು ರೊಟ್ಟಿನ ಕದ್ದು ತಂದಿದ್ವು. ಏನ್ ಮಾಡಿದ್ವು?
ಕದ್ದು ತಂದಿದ್ವು.
ಅವೆರಡೂ ಬೆಕ್ಕುಗಳು ಕದ್ದು ತಂದದ್ ರೊಟ್ಟಿನ ಹಂಚ್ಕೊಳಕ್ಕೆ ಅಂತ ಹೋದ್ವು. ಅವೆರಡೂ ಹಂಚ್ಕೊಳಕ್ ಹೋಗ್ಬೇಕಾದ್ರೆ, ಅಯ್ಯೋ ಎರಡು ಅರ್ಧ ಭಾಗ ಮಾಡಿ ನೀನೊಂದು ತಗೋ ನಾನೊಂದು ತಗೋಣ ಅಂತ ಮಾಡಿದ್ರೆ, ಏ ನಿನಗೆ ಹೆಚ್ಚು ನನಗೆ ಕಮ್ಮಿ, ನನಗೆ ಕಮ್ಮಿ ಬಂದತಿ ನಿನಗೆ ಹೆಚ್ಚು ಬಂದತಿ, ನನಗೆ ಬೇಡಪ್ಪ ಅಂತ ಎರಡೂ ಬೆಕ್ಕುಗಳು ಏನು ಮಾಡಕತ್ತಿದ್ವು? ಜಗಳ ಮಾಡಕತ್ತಿದ್ವು. ಏನು ಮಾಡಕತ್ತಿದ್ವು?
ಜಗಳ ಮಾಡಕತ್ತಿದ್ವು.
ಆಗ ಅವಾಗ ಆ ಕೋತಿಗಳು ಏನು ಮಾಡಿದ್ವು, ಆ ಬೆಕ್ಕುಗಳು ಏನು ಮಾಡಿದ್ವು? ಒಂದು ಸರಿ ಹಾಗಾದ್ರೆ ನಾವಿಬ್ರು ಹಂಚ್ಕೊಳ್ಳೋದೇ ಬೇಡ, ನಾವೇನು ಮಾಡೋಣ, ಒಂದು ಕೋತಿ ಹತ್ರ ಹೋಗಿ ನಾವಿಬ್ರು ಸಮನಾಗಿ ಆ ರೊಟ್ಟಿನ ಒಯ್ದು ಹಂಚ್ಕೊಂಬರೋಣ ಅಂತ ಈ ಕೋತಿ ಹತ್ರ ಬಂತು. ಎರಡು ಬೆಕ್ಕು ಈ ಕೋತಿ ಹತ್ರ ಬಂದು, ಕೋತಿರ ಕೋತಿರಾಯ ನಮಗೆ ಈ ಒಂದು ರೊಟ್ಟಿನ ಕದ್ಕೊಂಬಂದಿವಿ, ನಮ್ಮಿಬ್ರಿಗೂ ಸಮನಾಗಿ ಹಂಚ್ಕೊಡು ಅಂತ ಕೋತಿ ಹತ್ರ ಕೇಳ್ಕೊಂಡು. ಅವಾಗ ಕೋತಿ ಏನ್ ಮಾಡ್ತು? ಸರಿ ಬಾರಪ್ಪ ಇಬ್ರಿಗೂ ಹಂಚ್ಕೊಡ್ತೀನಿ ಅಂತ ಒಂದು ತಕ್ಕಡಿ ತಗೊಂಡು ಆ ರೊಟ್ಟಿನ ಆ ತಕ್ಕಡಿಯಲ್ಲಿ ಈ ಕಡೆ ಅರ್ಧ ಭಾಗ ಈ ಕಡೆ ಅರ್ಧ ಭಾಗನ ಇಟ್ಕೊಂಡು ಏನ್ ಮಾಡ್ತು?
ಕೊಡುತ್ತು.
ಅರ್ಧ ಅರ್ಧ ಭಾಗ ತೂಕ ಮಾಡ್ತು. ತೂಕ ಮಾಡಿದಾಗ ಐ ಈ ಕಡೆ ಹೆಚ್ಚೈತಲ್ಲ, ಈ ಕಡೆ ಹೆಚ್ಚೈತಿ ಅಂತ ಅದನ್ನ ಮುರ್ಕೊಂಡು ಮತ್ತೆ ತಿಂತು ಕೋತಿ. ಇಲ್ಲ ಇಲ್ಲ ಈ ಕಡೆ ಹೆಚ್ಚಾಗೈತಿ ಅಂತ ಈ ಕಡೆ ಮುರ್ಕೊಂಡು ಇದು ತಿಂತು. ಹಿಂಗೆ ಮಾಡ್ತಾ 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 ಏನ್ ಮಾಡ್ಬಿಡ್ತು?
ಆ ರೊಟ್ಟೆ ಖಾಲಿಯಾಯಿತು.
ಅವ ಅಷ್ಟು ರೊಟ್ಟಿನೂ ತಿಂದು ಖಾಲಿ ಮಾಡ್ಬಿಡ್ತು. ಆ ಎರಡೂ ಬೆಕ್ಕುಗಳಿಗೂ ರೊಟ್ಟಿ ಇಲ್ದಂಗ್ ಮಾಡ್ಬಿಡ್ತು. ಈ ಬೆಕ್ಕುಗಳು ಅಯ್ಯೋ ನಮಗೆ ರೊಟ್ಟಿನೇ ಇಲ್ದಂಗೆ ಮಾಡ್ತಿ ಕೋತಿ ಅಂತ ತುಂಬ ಬೇಜಾರು ಮಾಡಿಕೊಂಡು ತಮ್ಮ ಮನೆ ಕಡೆ ಹೋದ್ವು. ಈ ಕಥೆಯಿಂದ ನಮಗೇನು ತಿಳಿದು ಬರುತ್ತೆ ಅಂದರೆ, ಇರುವುದರಲ್ಲೇ ಎಷ್ಟು ಬರುತ್ತೋ ಇಬ್ಬರೂ ಗೆಳೆಯರು ಏನು ಮಾಡ್ಕೋಬೇಕು, ನಾವು ಹಂಚ್ಕೊಂಡು ತಿನ್ನಬೇಕು.
ಚೆನ್ನಾಗಿ ತಿನ್ಬೇಕು.
ನನಗಾದರೂ ಹೆಚ್ಚು ಬರಲಿ ನಿನಗಾದರೂ ಹೆಚ್ಚು ಬರಲಿ ಅಂತ ತಿನ್ನಬೇಕು. ಈ ಕಥೆಯ ಸಾರಾಂಶ.